ಈ ಪ್ರೋಗ್ರಾಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇರೋದು ನಾನು. ಸುದೀಪ್ ಅವ್ರ ಬಗ್ಗೆ ನಾನೇನು ಮಾತಾಡ್ತಾ ಇಲ್ಲ. ಲೈಫ್ ಸಿಗ್ತಾ ಇದೆ ಸರ್, ಯಾರೋ ಮುಟ್ಟಾಳ್ ಹೇಳ್ತಾರೆ ಲೈಫ್ ಸಿಗ್ತಾ ಇದೆ ಅಂತ ಅಂದ್ಬಿಟ್ಟು.
ಲೈಫ್ ಆಗಿದೆ,
ಓಕೆ ಥರ್ಡ್, ಅದಕ್ಕೆ ರೈತರು ಹನುಮಂತಲ್ಲ ಮೇಡಮ್, ದಯವಿಟ್ಟು ಕನ್ಫ್ಯೂಸ್ ಮಾಡ್ಬೇಡಿ ನೀವು. ಕೊಡ್ತಾರೆ ಅಷ್ಟೇ, ಮುಟ್ಟಾಳ್ತನ ಅದು ಸರ್.
ಮತ್ತೇನ್ ಮಾಡಬೇಕು?
ನಾನು ಹೇಳ್ತಾ ಇರೋದೇನು ಗೊತ್ತಾ, ಒಂದು ಸಂದೇಶ ಹೋಗ್ಬೇಕು ಸಮಾಜಕ್ಕೆ. ಆ ಹೌದು, ಅವಳಿಗೆ ವೇಸ್ಟು ಅಂತ ಅನ್ಸಿದ್ರೆ ಅದೇ ಥರ ಇನ್ನೂ ವೇಸ್ಟ್ ವೇಸ್ಟ್ ವೇಸ್ಟು ಅನ್ಸಿದ್ರೆ ಪ್ರೋಗ್ರಾಮೇ ಮಾಡೋಕ್ಕಾಗಲ್ಲ. ನನಗೆ ವೇಸ್ಟು ಅಂತ ಅನಿಸ್ತಾ ಇದೆ. ಈ ಈ ಥರ ಸುಮ್ಮ ಈಗ ನಮ್ಮ ಮನೆಯಲ್ಲಿ ನನ್ನ ಹೆಂಡತಿ ಕೂಡ ನೋಡ್ತಾಳೆ. ಅದು ಟೋಟಲ್ಲಿ ಪ್ರೋಗ್ರಾಮೇ ವೇಸ್ಟ್ ಸರ್.
ಯಾಕೆ?
ಯಾಕೆ ಅಂತಂದರೆ ಎಷ್ಟು ಎಷ್ಟೋ ಜನನ ಕರ್ಕೊಂಡು ಹೋಗ್ಬಿಟ್ಟು ಅದ್ರೊಳಗಡೆ ಕೂರಿಸ್ಬಿಟ್ಟು ಅವ್ರು ಕಿತ್ತಾಡೋದನ್ನ ನೋಡೋದನ್ನ ನಾವು ಅದು ಪ್ರೋಗ್ರಾಮ್ ಅಂತಾರೆ ಮೇಡಮ್. ಟಿ ವಿ ಹಾಕೋದೇನು ಕೇಳಿ, ಮನರಂಜನೆಗೋಸ್ಕರ. ಕರೆಕ್ಟ್ ಅಲ್ವಾ ಮೇಡಮ್? ಹಾಂ ಕರೆಕ್ಟ್, ನಾನು ಹೇಳ್ತಾ ಇರೋದು ತಪ್ಪು ಸರಿನಾ ತಪ್ಪು?
ಓಕೆ ಓಕೆ, ಇಲ್ಲಿ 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 ಹೇಳಿ, ಕ್ಯಾಮ್ರಾಗೆ ಹೇಳಿ.
ಹಾಂ, ಮನರಂಜನೆಗೋಸ್ಕರ. ಅದು ಬಿಟ್ಬಿಟ್ಟು ಅಲ್ಲಿ ಯಾರೋ ನಾಲ್ಕು ಜನ ಕಿತ್ತಾಡ್ತಾರೆ, ಅದನ್ನ ನೋಡೋದು.
ಇಲ್ಲ, ಅದರಿಂದ ಬಹಳಷ್ಟು ಜನಕ್ಕೆ ಲೈಫ್ ಸಿಗ್ತಾ ಇದೆ ಅಲ್ಲ. ಬಿಗ್ ಬಾಸ್ ಬಿಗ್ ಬಾಸ್ ಇಂದ ಬಹಳಷ್ಟು ಜನರಿಗೆ ಲೈಫ್ ಸಿಗ್ತಾ ಇದೆ, ಲೈಫ್ ಆಗಿದೆ.
ಏನು ಹೇಳಿ ಏನು ಹೇಳಿ ನಂಗೆ ಅರ್ಥ ಆಗಲಿಲ್ಲ. ಏನು ಲೈಫ್ ಸಿಗ್ತಾ ಇದೆ ಸರ್? ಯಾರೋ ಮುಟ್ಟಾಳ್ ಹೇಳ್ತಾರೆ ಲೈಫ್ ಸಿಗ್ತಾ ಇದೆ ಅಂತ ಅಂದ್ಬಿಟ್ಟು. ಓಕೆನಾ? ನಿಜವಾದ ಕನ್ನಡಿಗರಾದರೆ ಆ ಪ್ರೋಗ್ರಾಮೇ ಬ್ಯಾನ್ ಮಾಡಬೇಕು. ಒಂದು ನೂರು ಜನ ರೈತರನ್ನ ಕರ್ಕೊಂಡೋಗಿ ಆತ ಒಂದು ಪ್ರೋಗ್ರಾಮ್ ಮಾಡ್ಬೋದಲ್ವಾ ಸರ್?
ಹನುಮಂತ ಬಂದಿದ್ದಾನಲ್ವಾ, ನೂರು ಜನ.
ನೂರು ಜನ ರೈತರನ್ನ ಕರ್ಕೊಂಡೋಗಿ, ಹಾಂ ನೂರು ಜನ ರೈತರನ್ನ ಕರ್ಕೊಂಡೋಗಿ ನೂರು ದಿನ ಇಟ್ಕೊಂಡು ಹಾಂ ಒಂದೇನಾದರೂ ಒಂದು ಅನ್ವೇಷಣೆ ಮಾಡ್ಬೋದಲ್ವಾ? ಓಕೆನಾ?
ಈಗ ಅದರಿಂದ ಏನೋ
ಇದರಿಂದ ನನಗೇನು ಉಪಯೋಗ ಇವತ್ತುವರೆಗೂ ನನಗೆ ಸಿಕ್ಕಿಲ್ಲ ಸರ್. ನಿಮಗೇನೋ ಸಿಕ್ಕಿದೆಯೋ ಗೊತ್ತಿಲ್ಲ, ಈ ತಪ್ಪು ಬೇರೆಯವ್ರಿಗೆ ಯಾರಿಗಾರೋ ಸಿಕ್ಕಿದೆಯೋ ಗೊತ್ತಿಲ್ಲ. ನನಗಂತೂ
ಬಹಳಷ್ಟು ಜನ
ಸರ್, ನಮ್ ರೈತರು ಹನುಮಂತ ಹೋಗಿದಾರಲ್ವಾ?
ಥರ್ಡ್, ಅದಕ್ಕೆ ರೈತರು ಹನುಮಂತಲ್ಲ ಮೇಡಮ್, ದಯವಿಟ್ಟು ಕನ್ಫ್ಯೂಸ್ ಮಾಡಬೇಡಿ ನೀವು.
ಅವರಲ್ವ ರೈತರಲ್ವಾ?
ಆ ರೈತರಲ್ಲ ಮೇಡಮ್, ಅವರು ಒಬ್ಬರು ಕುರುಗಾಯಿ, ಒಂದು ಯುವಕ ಅಷ್ಟೇ ಹೊರತು ಅದು ಸೆಲೆಬ್ರಿಟಿ ಆದದಕ್ಕೆ ಅವ್ರನ್ನ ಕರ್ಕೊಂಡೋಗಿದ್ದು.
ಹ್ಮ್.
ಸೆಲೆಬ್ರಿಟಿ ಅಲ್ಲದೆ ಇರೋರನ್ನ ಕರ್ಕೊಂಡೋಗಿದ್ದಾರಾ? ದಯವಿಟ್ಟು ಹೇಳಿ.
ಅಂದ್ರೆ ನಿಮ್ಮ ಪ್ರಕಾರ ಕಾಮನ್ ಮ್ಯಾನ್ ಬೇಕಾಗಿತ್ತು.
ಹಾಂ, ಅಕಸ್ಮಾತ್ ಅವ್ರು ಸೆಲೆಬ್ರಿಟಿ ಅಲ್ಲದೆ ಇದ್ದಿದ್ರೆ ಕರ್ಕೊಂಡು ಹೋಗ್ತಿದ್ರಾ? ಹಾಂ ಅಲ್ವಾ? ಮತ್ತೆ ಹಾಂ
ಓಕೆ, ಒಂದು ಶೋ ನಡೆಸ್ಬೇಕಾದ್ರೆ ಒಂದಿಷ್ಟು ರೂಲ್ಸ್ಗಳಿರ್ತವೆ, ಒಂದಿಷ್ಟು
ಸರ್, ಅದು ಏನು ಗೊತ್ತಾ, ಕಮರ್ಷಿಯಲ್ ರೂಲ್ಸು, ಅದು ಬಿಸ್ನೆಸ್ ಮಾಡೋಕ್ಕೆ. ಓಕೆ, ಇಲ್ಲಿ ಇಲ್ಲ ಇಲ್ಲ ಈ ಮಲ್ಲೇಶ್ವರಮಲ್ಲಿ ಬಿ ಅಂಗಡಿ ಇಟ್ಟಿದ್ದಾರೆ ನೋಡಿ, ಅವ್ರು ಬಿಸ್ನೆಸ್ ಮಾಡ್ತಾ ಇರೋದು ಅದು. ಇದು ಒಂದು ಬಿಸ್ನೆಸ್ಸೇ. ಇದು ಬಿ ನೀವು
ಆಟ ಫೈನಲ್ ಅಂತ ಬಂದಾಗ ಬಿಸ್ನೆಸ್. ಬಟ್ ಒಂದು ಶೋ ಮೂಲಕ ಒಂದಿಷ್ಟು ಜನಗಳಿಗೆ
ಸರ್ ಬಿ ಯಾವುದೇ ರೀತಿಯ ಒಂದು ಚೂರು ಒಂದು ಪಾಯಿಂಟ್ ಒಂದು ಅನುಕೂಲನೂ ಇಲ್ಲ ಸರ್.
ಮತ್ತೆ ಫೈನಲ್ ಬಂದವರಿಗೆ ಕಪ್ಪು ಮತ್ತೆ ಅಮೌಂಟ್ ಎಲ್ಲ ಇರುತ್ತೆ.
ಅದು ದುಡ್ಡು ಕೊಡ್ತಾರೆ ಅಷ್ಟೇ, ಮುಟ್ಟಾಳ್ತನ ಅದು ಸರ್.
ಮತ್ತೇನ್ ಮಾಡಬೇಕು?
ನಾನು ಹೇಳ್ತಾ ಇರೋದೇನು ಗೊತ್ತಾ, ಒಂದು ಸಂದೇಶ ಹೋಗ್ಬೇಕು ಸಮಾಜಕ್ಕೆ.
ಸಂದೇಶ ಹೋಗುತ್ತಲ್ಲ ಲೈಫಲ್ಲಿ.
ಎಲ್ಲೋಗುತ್ತೆ ಸಮಾಜ?
ಇಲ್ಲಿ ಇಲ್ಲಿ ನೋಡಿ, ನಿಮ್ಮ ನಿಮ್ಮ ಪ್ರಕಾರ ಇಲ್ಲಿನ ಇಲ್ಲಿ ಇದು ನೂರು ವರ್ಷ ಅಂತ ತಿಳ್ಕೊಳ್ಳೋಣ, ಇದು ನೂರು ವರ್ಷ ಅಂತ ತಿಳ್ಕೊಳ್ಳೋಣ, ಅಲ್ಲಿ ನೂರು ದಿನ ಅಂತ ತಿಳ್ಕೊಳ್ಳೋಣ.
ನಾಲ್ಕು ಜನ ಕಿತ್ತಾಡೋದನ್ನ, ಆ ಸರ್ ನಾಲ್ಕು ಜನ ಕಿತ್ತಾಡೋದನ್ನ ಸರ್ ಖಂಡಿತ ನನಗೆ ಅರ್ಥ ಆಗುತ್ತೆ. ನಾ ಒಂದು ಸಮಾಜಕ್ಕೆ ಸಂದೇಶ ಹೋಗ್ಬೇಕು. ನನಗೆ ಏನು ಸಂದೇಶ ಹೋಗ್ತಾ ಇದೆ ಅಂತ ಇದುವರೆಗೂ ಗೊತ್ತಿಲ್ಲ ನನಗೆ.
ಅಲ್ಲಿ ಭಿನ್ನ ಭಿನ್ನ ವ್ಯಕ್ತಿಗಳು ಬಂದಿರ್ತಾರೆ, ಭಿನ್ನ ಭಿನ್ನ ಅಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಬಂದಿರ್ತಾರೆ.
ಏನಿರಲಿ ಏನೇಳಿ ಸರ್, ಇವಾಗ ನಿಮ್ಮಿಬ್ಬರಲ್ಲಿ ಇವರಿಬ್ಬರನ್ನ ಯಾರು ಆಯ್ಕೆ ಮಾಡ್ಕೋತೀರಾ ಅಂತ ನಾನು ಕೇಳಿದ್ರೆ ನಾನು ಯಾರು ಒಬ್ರನ್ನ ಆಯ್ಕೆ ಮಾಡ್ಕೋಬೇಕು. ಅದು ಅದು ಅರ್ಥ ಇದೆಯಾ ಸರ್ ಅದಕ್ಕೆ?
ಆಯ್ಕೆ ಆಗೋದಲ್ಲ, ಅಲ್ಲ ಆಟ ಆಡ್ತಾ ಇದ್ದಾರೆ, ಲೈಫ್ ಬರ್ತದೆ
ಅದು ಅರ್ಥ ಇದೆಯಾ ಅದಕ್ಕೆ? ಅದು ಆಟ ಅಲ್ಲ ಸರ್, ಅದು ಆಟನೇ ಬೇರೆ. ಆಟ ಅಂದ್ರೇನೆ ಅರ್ಥನೇ ಇಲ್ಲ
ಅಲ್ಲ. ಆಟ ಅಂದ್ರೆ ಯಾವ ತರ ಇರಬೇಕಾಗಿತ್ತು ಎಂಟರ್ಟೈನ್ಮೆಂಟು.
ಸರ್, ನನಗೆ ಒಂದೇ ಒಂದು ಏನಪ್ಪ ಅಂತಂದರೆ, ಒಂದು ಸಮಾಜಕ್ಕೆ ಒಂದು ಸಂದೇಶ ಹೋಗಬೇಕು, ಇದು ನನ್ನ ಅಭಿಪ್ರಾಯ. ಓಕೆ, ನನಗೆ ಒಂದು ರೈ ಇವಾಗ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಈಗ ಹಳ್ಳಿಗಳ ದೇಶ. ಓಕೆ, ಹಾಗಾಗಿ ಒಂದು ರೈತರಿಗೆ ಒಂದು ಸಮ ಒಂದು ಅನುಕೂಲ ಆಗಬೇಕು.
ಓಕೆ, ನಿಮ್ಮ ಪ್ರಕಾರ
ಅವ್ ಹೌದೌದು, ಅದು ಬಿಟ್ಬಿಟ್ಟು ಇಲ್ಲಿ ಯಾರೋ ನಾಲ್ಕು ಜನ ಆಟ ಆಡ್ತಾರೆ, ಅವ್ರು ಕಿತ್ತಾಡೋದನ್ನ ನಾವು ನೋಡ್ಬೇಕಂತೆ, ಅದಕ್ಕೆ ಅರ್ಥನೇ ಇಲ್ಲ.
ಓಕೆ, ನಿಮ್ಮ ಪ್ರಕಾರ ವೇಸ್ಟ್ ಶೋ ಅಂತೀರ.
ಹೌದೌದು. ನನ್
ಎಲ್ಲಾ ಭಾಷೆಯಲ್ಲೂ ಬರುತ್ತಲ್ರಿ, ಒಬ್ರಿಗೂ ಭೇದಗಳಿಲ್ಲ ಅಂತೀರ, ಎಲ್ಲರೂ ದೊಡ್ಡ ಅಂತೀರ.
ಸರ್ ಇದನ್ನ ನೀವು ಕೇಳಿ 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 ಇಲ್ಲೇನಾಗಿದೆ ಅಂತಂದ್ರೆ ನನಗೆ ವೇಸ್ಟು ಅಂತ ಅನಿಸ್ತಾ ಇದೆ. ಈ ಈ ಥರ ಸುಮ್ಮ ಈಗ ನಮ್ಮ ಮನೆಯಲ್ಲಿ ನನ್ನ ಹೆಂಡತಿ ಕೂಡ ನೋಡ್ತಾಳೆ, ಆ ಹೌದು ಅವಳಿಗೆ ವೇಸ್ಟು ಅಂತ ಅನ್ಸಿದ್ರೆ ಅದೇ ಥರ ಇನ್ನೂ ವೇಸ್ಟ್ ವೇಸ್ಟ್ ವೇಸ್ಟು ಅನ್ಸಿದ್ರೆ ಪ್ರೋಗ್ರಾಮೇ ಮಾಡೋಕ್ಕಾಗಲ್ಲ. ಈಗ ನನ್ನಂಥವ್ರು ಕಮ್ಮಿ ಸರ್.
ಅಲ್ಲ, ಒಂದು ಭಾಷೆಯಲ್ಲಿ ವೇಸ್ಟ್ ಆಗ್ಬೋದೇನೋ, ಎಲ್ಲಾ ಭಾಷೆಯಲ್ಲಿ ಬರ್ತಾ ಇದೆಯಲ್ಲ.
ಒಂದು ನಿಮಿಷ ಹೇಳ್ತೀನಿ, ಇಲ್ಲ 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 ಕೇಳಿ ಕೇಳಿ ಒಂದು ನಿಮಿಷ. ಅದು ನನ್ನಂಗೆ ವೇಸ್ಟ್ ವೇಸ್ಟು ಅಂತ ಅಂದ್ಕೊಂಡು ಬಂದ್ಬಿಟ್ರೆ ಖಂಡಿತ ವೇಸ್ಟ್ ಆಗ್ಬಿಡ್ತದೆ, ಓಕೆನಾ? ಆದರೆ ನನ್ನ ತಂಗಿ ವೇಸ್ಟು ಅಂತ ಅಂತ ಇಲ್ಲ, ಅದನ್ನೇ ಒಂದು ಮನರಂಜನೆಯಾಗಿ ಕ್ರಿಯೇಟ್ ಮಾಡ್ಕೊಬಿಟ್ಟಿದ್ದಾರೆ. ಅಯ್ಯೋ, ಅದು ಯಾರ್ಯಾರೋ ಹೆಸರುಗಳು ನನಗೂ ಗೊತ್ತಿಲ್ಲ, ಅದು ಯಾರೋ ತ್ರಿವಿಕ್ರಮ ಅಂತೆ, ಅವರ ದಿವ್ಯಾ ಅಂತೆ, ಭವ್ಯನ ಆ ಥರ ಅಂತೆ. ಅವ್ರು ಏನು ಕಡ್ದು ಹಾರಾಕಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ ಸರ್. ಬೇಕಾದ್ರೆ ಇದನ್ನ ನೀವು ಕರೆಕ್ಟಾಗಿ ತೋರಿಸಿ ನೀವು ಟಿ ವಿನಲ್ಲಿ.
ಓಕೆ, ಆಗ್ತಿ ಬಿಡಿ, ಅದೇನಿಲ್ಲ.
ಹಾಂ, ಅಲ್ಲಲ್ಲ ಖಂಡಿತ ಹಾಕಿ ಇದನ್ನ, ರಿಪೀಟ್ ರಿಪೀಟ್ ಹಾಕಿ ಸರ್. ಹಾಂ, ನನಗೆ ನನಗಂತೂ ಏನು ಉಪಯೋಗ ಇದೆ ಆ ಪ್ರೋಗ್ರಾಮಿಂದ ಅಂತ ಇದುವರೆಗೂ ಗೊತ್ತಿಲ್ಲ. ನಾನು ಸುಮಾರು ಸರ್ ನಡೆಸ್ತಾ ಇದ್ದಾರೆ, ಏನು ಗೊತ್ತಾ, ಒಂದೇ ಒಂದು ವಿಷಯ ಹೇಳ್ತೀನಿ ಕೇಳಿ.
ಹನ್ನೊಂದನೇ ಸೀಸನ್ ನಡೀತಾ ಇದೆ.
ಒಂದೇ ಒಂದು ಸೀಸನಲ್ಲಿ ಲಾಸ್ ಆಗಿತ್ತು ಅಂತಂತಂದ್ರೆ ಅವ್ರು ನಡೆಸ್ತಾನೆ ಇರಲಿಲ್ಲ. ಇದೇನಾಗಿದೆ ಗೊತ್ತಾ, ಈ ಹಿಂಗೆ ಸ್ಪಾನ್ಸರ್ಗಳು ಸಿಗ್ತಾರೆ, ಏನೋ ಕತ್ತೆ ಕುದುರೆ ಏನೋ ಒಂದು ಹಾಕ್ಬಿಟ್ಟು ತೋರಿಸೋದು, ಜನರಿಗೆ ಒಂದು ಇದು ಮಾಡೋದು ಅಷ್ಟೇ ಹೊರತು ಬೇರೆ ಇನ್ನೇನು ಆ ಪ್ರೋಗ್ರಾಮಿಂದ ಏನು ಉಪಯೋಗ ಇಲ್ಲ
ಹನ್ನೊಂದು ಸೀಸನ್ ಇಂದ ಹನ್ನೊಂದು ಫೈನಲಿಸ್ಟ್ ಬಂದ್ರು, ರನ್ನರ್ಸ್ ಬಂದ್ರು,
ಸರ್. ಖಂಡಿತ ಸರ್, ಒಂದು ನಿಮಿಷ, ಹನ್ನೊಂದಿಂದ ಫೈನಲಿಸ್ಟ್ ಬಂದಿದ್ದಾರಲ್ಲ, ಏನು ಮಾಡಿದಾರೆ ಸರ್? ಯಾರು ಒಬ್ಬ ಯಾವ ಫೈನಲಿಸ್ಟು ಏನು ಸಾಧಿಸಿದ್ದಾನೆ ಹೇಳಿ? ಏನು ಸಾಧಿಸಿದ್ದಾರೆ ನನಗಂತೂ ಗೊತ್ತಿಲ್ಲ.
ಕಲ್ಸಿದಾರಲ್ಲ ಅವ್ರವ್ರ ಕೆಲ ಲೈಫ್ ಕಟ್ಕೊಂಡಿದ್ದಾರೆ, ಲೈಫ್ ಕಟ್ಕೊಂಡಿದಾರಲ್ವಾ ನಾರ್ಮಲ್ ಆಗಿ.
ಅವನ ಲೈಫ್ ಕಟ್ಕೊಂಡಿದ್ದಾನೆ ಈ ಪ್ರೋಗ್ರಾಮಿಂದ, ಅವನ ಲೈಫ್ ಸರಿ ಸರಿ ಹೋಗಿದೆ ಅಂತ ಹೊರತು ಬೇರೆ ಯಾರ್ದಾರ ಒಬ್ರು ಸರಿ ಹೋಗಿದ್ಯಾ ಹೇಳಿ ನೀವೇನೆ?
ಒಂದು ಸೀಸನ್ ಇಂದ ಒಬ್ಬ
ಏ ಅರ್ಥನೇ ಇಲ್ಲ ಸರ್, ಅರ್ಥನೇ
ಒಂದು ಕಾರ್ಯಕ್ರಮದಿಂದ ಒಂದಿಷ್ಟು ಜನ ಉದ್ಧಾರ ಆಗ್ತಾರಂತಂದ್ರೆ ಅದೊಂದು ಒಳ್ಳೆ ಶೋ ಅನ್ನಲ್ವಾ?
ಸರ್. ಒಬ್ರಿಬ್ರು ಉದ್ಧಾರ ಆಗೋದಲ್ಲ ಸರ್ ಕಾರ್ಯಕ್ರಮ.
ಮತ್ತೆ ಎಷ್ಟು ಜನ ಉದ್ಧಾರ ಆಗ್ಬೇಕು?
ಓ ಒಂದು ಒಂದು ಸಮಾಜಕ್ಕೆ ಒಂದು ಸಂದೇಶ ಹೋಗ್ಬೇಕು. ಹಾಂ, ಅಟ್ಲೀಸ್ಟ್ ಒಂದು ನೂರು ಜನ ರೈತರಲ್ಲಿ ಹತ್ತು ಜನ ರೈತರು ಬದುಕ್ತಾ ಇದಾರಪ್ಪ ಅಂತ ಹೇಳಿದ್ರೆ ಖಂಡಿತ
ಓಕೆ, ನಿಮ್ಗೆ ನಿಮ್ಗೆ ಕ್ವಶನ್ ಆಗ್ತೇನೆ, ರೈತರು ನೂರು ಜನ ತಂದಾಕಿದ್ರೆ ನೀವು ನೋಡ್ತೀರಾ ಶೋನ?
ಖಂಡಿತ ನೋಡ್ತೀನಿ ಸರ್, ಖಂಡಿತ ನೋಡ್ತೀನಿ. ರೈತ ನಾನು ನೋಡ್ಲಿಲ್ಲ ಅಂತಂದ್ರು ಇನ್ನೊಬ್ರು ಯಾರೋ ಕೂತಿರೋ ಮನೇಲಿ ಕೂತಿರುವಂಥ ರೈತರು ನೋಡ್ತಾರೆ, ಹೌದಾ ಈ ರೀತಿ ಬೆಳೆ ಬೆಳಿಬೋದಾ, ಈ ರೀತಿ ಅಡ್ವಾನ್ಸ್ ಆಗಿರ್ಬೋದಾ, ಅಯ್ಯೋ ಅದ್ ಹೌದಾ ಹಂಗ.
ಅದಕ್ಕೆ ಆದ ಒಂದಿಷ್ಟು ಕಾರ್ಯ ಕಾರ್ಯಕ್ರಮಗಳಿದಾವೆ, ಬೇರೆ ಬೇರೆ ಇದಾವೆ.
ಇದಕ್ಕೆ ಅರ್ಥನೇ ಇಲ್ಲ ಈ ಪ್ರೋ ನನಗೆ ಗೊತ್ತಿರುವಂಗೆ. ಓಕೆ, ನಮ್ಮ ಈ ಪ್ರೋಗ್ರಾಮ್ಗೆ ಅರ್ಥನೇ ಇಲ್ಲ. ಯಾರೋ ನಾಲ್ಕು ಜನ ಕಿತ್ತಾಡ್ತಾರೆ, ಅದನ್ನ ಇಲ್ಲೆಲ್ಲ ಒಂದು ಸಾವಿರ ಲಕ್ಷಾಂತರ ಜನ ನೋಡೋದು, ಅದನ್ನ ಅವ್ರು ಕಿತ್ತಾಡೋದನ್ನ ಅವ್ರು ಕಿತ್ತಾಡೋದನ್ನ ನಾವು ನೋಡಬೇಕು ಅಂತಂದ್ರೆ ಏನು ಸಿಗುತ್ತೆ ಸರ್? ಈಗ ನೀವಿಬ್ರು ಕಿತ್ತಾಡೋದನ್ನ ನಾನು ನೋಡು ತರಿಕೆ ಇದೇನು ಗೊತ್ತಾ, ಇದು ಮ್ಯಾನಿಫೆಸ್ಟ್ ಮೊದಲೇ ಇಲ್ಲಿ ಕಿತ್ತಾಡಬೇಕು ಅನ್ನುವಂಗೆ ಅದನ್ನ ಮಾಡಿರ್ತಾರೆ ಅವರು.
ಸಮಾಜದಲ್ಲಿ ಕಿತ್ತಾಡೋದನ್ನು ಇದೆ, ಜಗಳ ಇದೆ, ಒಳ್ಳೇದನ್ನು ಇದೆ, ಕೆಟ್ಟದ್ದು ಇದೆ, ಎಲ್ಲ ಇದೆ ಅಲ್ವಾ?
ನೀವೆಲ್ಲ ಕಿತ್ತಾಡ್ಬೇಕಿಲ್ಲಿ, ಇದನ್ನ ನಾನು ವಿಡಿಯೋ ಮಾಡ್ತೀನಿ, ಅದನ್ನ ನಿಮಗೆ ತೋರಿಸ್ತೀನಿ.
ಸ್ಕ್ರಿಪ್ಟ್ ಅಂತೀರಾ? ಅದು ಸ್ಕ್ರಿಪ್ಟ್ ಅಂತೀರಾ?
ಕ ಹಾಂ ಸ್ಕ್ರಿಪ್ಟೋ ಏನೋ ಗೊತ್ತಿಲ್ಲ ಅದು, ಆದರೆ ಅಲ್ಲಿ ಕಿತ್ತಾಡೋದನ್ನ ಜನರೆಲ್ಲ ನೋಡೋದು. ಈಗ ನೀವಿಬ್ರು ಕಿತ್ತಾಡಿ ಇವಾಗ ಇಲ್ಲೆಲ್ಲ ನೋಡೇ ನೋಡ್ತಾರೆ, ಓಕೆನಾ?
ಅಲ್ಲ, ನೀವ್ ಹೇಳ್ತಾ ಇದ್ದೀರ
ಆದರೆ ಅನ್ಯಾಚುರಲ್ ಅದು. ನಿಮಗೆ ಜಗಳ ಬಂದರೆ ಇದು ಸಾಮಾನ್ಯ ಸು ನೀನು ಜಗಳ ಮಾಡ್ತೀನಿ ಅನ್ಕೊಂಡು ಮಾಡಿದ್ರೆ ಅರ್ಥನೇ ಇಲ್ಲ ಸರ್ ಅದು.
ಬೇಕಂತಾದ್ರೆ
ಆ ಈಗ ಸುಮ್ಮನೆ ನೀವು ಜಗಳ ಮಾಡಿ, ನಿಮ್ ನಿಮ್ಗೆ ಈ ಕೆಲವು ಪದಗಳು ಬರೋದೇ ಇಲ್ಲ. ಆದರೆ ನೀನು ಒರಿಜಿನಲ್ ಆಗಿ ಜಗಳ ಮಾಡಿ, ನೀವು ಇವ್ರ ಮುಖ ಏನು ಅಂತ ನಿಮಗೆ ಗೊತ್ತಾಗುತ್ತೆ, ನಿಮ್ದು ಮುಖ ಏನು ಅಂತ ಇವ್ರಿಗೆ ಗೊತ್ತಾಗುತ್ತೆ. ಮೇಡಮ್ ನಗ್ತಾ ಇದ್ದೀರಾ ನೀವು, ಓಕೆನಾ?
ಆಗಿತ್ತಲ್ವಾ, ಎಷ್ಟೋ ಸರಿ ಆಗಿದೆ ಅಲ್ವಾ?
ಹಾಂ ಸರ್, ಅರ್ಥನೇ ಇಲ್ಲ.
ಆಗಿತ್ತಲ್ವ, ಎಷ್ಟೋ ಸರಿ ಆಗಿತ್ತಲ್ವ, ಬಿಗ್ ಬಾಸ್ ಅಲ್ಲಿ ಆಗಿದೆ ಅಲ್ಲ.
ಅದೇನು ಗೊತ್ತಾ, ಇವಾಗ ಇಲ್ಲಿ ಜಗಳ ಆಗುತ್ತೆ ಅನ್ನೋದನ್ನ ಮೊದಲೇ ತಿಳ್ಕೊಂಡು ಜಗಳ ಮಾಡೋದು. ನಾನು ಹಿಂಗೆ ಹಿಂಗೆ ಮಾಡ್ತೀನಿ, ನೀನು ಹಿಂಗೆ ಹಿಂಗೆ ಮಾಡ್ಬಿಡು, ಇದಕ್ಕೆ ಅರ್ಥ ಇದೆಯಾ ಸರ್? ಪ್ರೋಗ್ರಾಮ ಸರ್ ಅದು. ನನಗೇನು ನನಗೇನೋ ಅದು ಪ್ರೋಗ್ರಾಮ್ ಏನೋ ಅಂತ ಅನ್ಸಲ್ಲ. ಸುಮ್ ಸರ್, ಸುದೀಪ್ ಅವ್ರಿಗೆ ಹೇಳುವಷ್ಟು ದೊಡ್ಡವನಲ್ಲ ನಾನು.
ಸರ್ ಸುದೀಪ್ ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ.
ಅವರು the most, ಹೌದು ಸರ್, ನಾವು ಇಲ್ಲದೇ ಇರೋದನ್ನ ಹೇಳೋಕ್ಕೆ ನಮ್ಮ ನನಗೂ ಒಬ್ಬ ನಾಲೆಡ್ಜ್ ಪರ್ಸನ್ನು, ಓಕೆನಾ? ಅವರು ಮೋಸ್ಟ್ ಅಂದರೆ ಏನಪ್ಪ ಅಂದರೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅವ್ರ ಬಗ್ಗೆ ಏ ಅವ್ರು ಸರಿ ಇಲ್ಲ ಹಾಗೆ ಹೇಳೋಕ್ಕೆ ನಮ್ಮ ಆ್ಯಂಕ್ ಹೌದು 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 ಪ ಅದಕ್ಕೆ ಅವ್ರೇನು ಗೊತ್ತಾ ಸರ್, ಅವರು ಒಂದು ಕಾರ್ಯಕ್ರಮ ನಿರ್ ನಿರೂಪಣೆ ಮಾಡ್ತಾ ಇದ್ದಾರೆ, ಅವ್ರಿಗೇನು ಕೊಟ್ಟಿದ್ದಾರೋ ಅವರ ಪಾತ್ರನ ಅದನ್ನು ಕರೆಕ್ಟಾಗಿ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಈ ಪ್ರೋಗ್ರಾಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇರೋದು ನಾನು.
ಅಲ್ಲ, ಅವರೊಬ್ರು ಆಂಕರ್ ನಿರೂಪಕರು, ಅವ್ರದ್ದೇನು ಸಂಬಂಧ ಇಲ್ಲ ಅದ್ರಲ್ಲಿ.
ಸುದೀಪ್ ಅವ್ರ ಬಗ್ಗೆ ನಾನೇನು ಮಾತಾಡ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ ಸರ್?
ಓಕೆ, ಇಷ್ಟು ದಿನ ನೋಡಿದೀರಾ ನೋಡಿಲ್ವಾ?
ನಾನು ಎಲ್ಲೋ ಈಗ ಚಾನಲ್ ಚೇಂಜ್ ಮಾಡಬೇಕಾದ್ರೆ ತಪ್ಪುರ ನಾನು ಮನೆಗೆ ಹೋದಾಗ ನಮ್ಮ ಮನೇಲಿ ಹಾಕಿದ್ರೆ ನೋಡಿರ್ತೀನೇನೋ, ಯಾರು ನನಗೆ ಗೊತ್ತಿ ಈ ನನಗೆ ಇದುವರೆಗೂ ಯಾವುದು ಪ್ರೋಗ್ರಾಮೇ ಚೆನ್ನಾಗಿಲ್ಲ ಅಂತನ್ನೋನು ಯಾರು ಗೆಲ್ಲಬೇಕು ಅಂತ ನಾನು ಇಷ್ಟಪಡ್ತೀನ?
ಯಾರು ಇಷ್ಟ ಆಗಿರ್ತಾರೆ, ಯಾರು ಇಷ್ಟ ಆಗಿಲ್ಲ, ಯಾರು ಗೆಲ್ಬೇಕಂತೀರಾ?
ದಯವಿಟ್ಟು ಹೇಳಿ, ನೀವೇ ಹೇಳಿ.
ಕರೆಕ್ಟ್.
ಆ ಪ್ರೋಗ್ರಾಮೇ ಚೆನ್ನಾಗಿಲ್ಲ ಅಂತನ್ನೋನ್ನ ಏ ಇದು ಇದ್ರಲ್ಲಿ ಇವ್ರು ಗೆದ್ದರೆ ಸರಿ ಅಂತ ಅಂತ ಅನ್ಕೋತೀನ
ಅಲ್ಲ, ಒಬ್ಬ ರೈತ, ಒಬ್ಬ ಕುರಿಗಾಯಿ ಹುಡುಗ ಇದ್ದಾನೆ, ಒಬ್ಬ ಸಾಮಾನ್ಯ ಮನುಷ್ಯ ಇದ್ದಾನೆ
ಸರ್? ನನಗೆ ಇನ್ನೊಂದೇನಪ್ಪ ಅಂತಂದರೆ ಸರ್, ಹನುಮಂತು ಅವರು ಸ ಏನಪ್ಪ ಸರಿಗಮಪದಲ್ಲಿ ಸಿಂಗರ್ ಆಗಿ ಆಚೆ ಬರಲಿಲ್ಲ ಅಂದಿದ್ರೆ ಅವ್ರು ಕರ್ಕೊಂಡಾಗ ಆಗ್ತಿದ್ರ ನೀವೇ ಹೇಳಿ? ಯಾವುದೇ ಕಾರಣಕ್ಕೂ ಆಗ್ತಿರ್ಲಿಲ್ಲ, ಸರಿನಾ? ಒಂದು ಕಮರ್ಷಿಯಲ್ ಸರ್ ಅಷ್ಟೇ ಇದು. ಆ ಇಲ್ಲಿ ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕಾಗಿತ್ತು, ಇವರೊಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಯಾವುದೇ ರೀತಿಯ ಒಂದು ಉಪಯೋಗ ಸಮಾಜಕ್ಕೂ ಇಲ್ಲ, ರೈತರಿಗೂ ಇಲ್ಲ, ಕರ್ನಾಟಕಕ್ಕಂತೂ ಇಲ್ಲಕ್ಕೆ ಇಲ್ಲ ಸರ್.
ಅಂದ್ರೆ ರೈತರನ್ನ ಹಾಕ್ಬೇಕಂತೀರ.
ನನ್ನ ಅಭಿಪ್ರಾಯ ಏನಪ್ಪ ಅಂತಂದರೆ, ಒಂದು ನಾಲ್ ನೂರು ಜನ, ಈ ನೂರು ದಿನ ಮಾಡ್ತೀರಲ್ವಾ, ಎಷ್ಟು ಜನ, ಒಂದು ಇಪ್ಪತ್ತು ಜನನ, ಇಪ್ಪತ್ತು ಜನ ಇಂಜಿನಿಯರ್ಸ್ಗಳ ಹಾಕ್ಸಿ, ಓಕೆನಾ, ಡಾಕ್ಟರ್ಗಳನ್ನ ಹಾಕಿ, ಅವರು ಒಂದು ರಿಸರ್ಚ್ ಮಾಡೋಕ್ಕೆ ಒಂದು ಫೆಸಿಲಿಟೀಸ್ ಕೊಡಿ. ಆವಾಗ ಒಂದು ಏನೋ ಒಂದು ಔಟ್ಪುಟ್ ಬರುತ್ತೆ ಆಚೆಗೆ. ಇವರಿಂದ ಏನು ಔಟ್ಪುಟ್ ಬರುತ್ತೆ ನನಗಂತೂ ಗೊತ್ತಿಲ್ಲ. ಏನು ಬರುತ್ತೆ ಔಟ್ಪುಟ್ಟು? ನಾನು ಏನು ಏನು ಬರುತ್ತೆ ಔಟ್ಪುಟ್ ಹೇಳಿ ನೀವೇನೆ. ಈಗ ಇವ್ದು ಬಿಗ್ ಬಾಸ್ ಎಲ್ಲ ಮುಗೀತಲ್ವಾ, ಬಿಗ್ ಬಾಸ್ ಎಲ್ಲ ಮುಗಿದಾದ್ಮೇಲೆ ಆಚೆಗೆ ಏನೋ ಒಂದು ಸಂದೇಶ ಬಂದಿದೆ ಅಂತಂದ್ರೆ ತೋರಿಸಿ ಸರ್. ನಾ ಸರ್ ನನಗೆ ಏನು ಔಟ್ಪುಟ್ಟು ಏನು ಇವಾಗ ಇಡೀ ಬೆಂಗಳೂರಿಗೆ ಔಟ್ಪುಟ್ ಏನು ಬಂತು ಅಂತ ಹೇಳಿ, ಇಡೀ ಕರ್ನಾಟಕಕ್ಕೆ ಬೇಡ ಅಲ್ವಾ?
ಅಲ್ಲ, ರೆಗ್ಯುಲರ್ ಕೊಡುವಂತ ಟಾಸ್ಕ್ಗಳ ಮೇಲೆ ಒಂದು ಸಂದೇಶ ಹೋಗುತ್ತೆ. ಬೆಂಗಳೂರಂದ್ರೆ ಎಲ್ಲ ಎಲ್ಲ.
ಮತ್ತೆ ಸರ್ ಇದು ಒಂದು ಬಿಸ್ನೆಸ್ ಅಷ್ಟೇ ಹೊರತು ಅವ್ರು ಯಾರೋ ಕಿತ್ತಾಡ್ತಾರೆ, ಅದನ್ನು ನೋಡೋದನ್ನು ಇಲ್ಲಿ ಮನೋರಂಜನೆಯಾಗಿ ತಗೋಬೇಕು ನಾವು ಅಷ್ಟೇ. ನನಗೇನೋ ಅದು ಒಳ್ಳೆ ಪ್ರೋಗ್ರಾಮ್ ಅಂತ ಏನು ಅನ್ಸಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. Okay, thank you.
Thank you sir, thank you. ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್.
Thank you sir.